10 ಲಕ್ಷಕ್ಕೂ ಹೆಚ್ಚು ಬೆಲೆ ಬಾಳುವ ಹದ ಮಾಡಿದ ತಂಬಾಕು ಸೊಪ್ಪಿನ ಬೇಲ್ ಕಳವಾಗಿರುವುದರಿಂದ ರೈತ ಮಾಡಿರುವ ಸಾಲ ತೀರಿಸಲು ಮನನೊಂದು ಕಣ್ಣೀರು ಇಡುತ್ತಿರುವ ಘಟನೆ ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ಬಾಚಳ್ಳಿ ಗ್ರಾಮದಲ್ಲಿ ನಡೆದಿದೆ. ಗ್ರಾಮದ ಸಣ್ಣೇಗೌಡರ ಮಗ ಚಂದ್ರಹಾಸ ಸುಮಾರು 5 ಎಕರೆ ಜಮೀನಿನಲ್ಲಿ ತಂಬಾಕು ಬೆಳೆ ಬೆಳೆದಿದ್ದರು. ಕೆಜಿಗೆ 300 ರಿಂದ 360 ಬೆಲೆ ಇದೆ. 40 ಕ್ವಿಂಟಲ್ಗೂ ಹೆಚ್ಚು ತಂಬಾಕು ಬೆಳೆದಿದ್ದರು. ಶನಿವಾರ ರಾತ್ರಿ ಮನೆಯ ಬೀಗ ಮುರಿದು ಕಳ್ಳರು 25 ಕ್ವಿಂಟಲ್ ತಂಬಾಕು ಬೆಲ್ ಕಳ್ಳತನವಾಗಿದೆ. ಮನೆ ಮಂದಿ ಎಲ್ಲಾ ಮಾಡಿದ ತಂಬಾಕು ಬೆಳೆ ಶ್ರಮ ಈಗ ಕಳ್ಳರ ಪಾಲಾಗಿದೆ. ಇದರಿಂದ ರೈತನ ಬದುಕು ಈಗ ನರಕಯಾತನೆಯಾಗಿದೆ. ಬೆಳೆಗೆ ಪಿಎಲ್ಡಿ ಬ್ಯಾಂಕ್ನಲ್ಲಿ 7 ಲಕ್ಷ ಲೋನ್ ಪಡೆದಿದ್ದರು. ಈ ಬಾರಿ ರೈತ ಚಂದ್ರಹಾಸನಿಗೆ ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿದೆ. ಘಟನೆ ಸಂಬಂಧ ಸಾಲಿಗ್ರಾಮ ಠಾಣೆಯಲ್ಲಿ ದೂರು ದಾಖಲಾಗಿದೆ ಎಂದು ರೈತ ಚಂದ್ರಹಾಸ ತಿಳಿಸಿದ್ದಾರೆ. ನ್ಯೂಸ್ ಪಬ್ಲಿಕ್ ಸಿಸಿಟಿವಿ ಮೈಸೂರು ವರದಿ ಮಹದೇವ್ ಸಿಸಿ ಬೇರ್ಯ.
ಸೊಪ್ಪು 2,500 ಕೆಜಿ ಹೊಗೆ ಸೊಪ್ಪನ್ನ ಹೈ ಗ್ರೇಡ ಶನಿವಾರ ರಾತ್ರಿ ಸಾವಾಗಿತ್ತು. ಆ ಸಂದರ್ಭದಲ್ಲಿ ಇಲ್ಲಿ ಯಾರೂ ಇಲ್ಲ ಅಂತ ನೋಡ್ಬಿಟ್ಟಿದ್ವಿ. ಆ ಸಂದರ್ಭದಲ್ಲಿ ಬೀಗ ಹೊಡೆದು 2,500 ಕೆಜಿ ಹೊಗೆ ಸೊಪ್ಪನ್ನೂ ಆಟೋದಲ್ಲಿ ತುಂಬ್ಕೊ ಹೋಗವ್ರೆ. ಅದ್ರ ಮಾರ್ಕು ಸಿಕ್ಕದೆ ನಮಗೆ. ಮಾರ್ಕು ವಿಡಿಯೋ ಮಾಡ್ಕೊಂಡಿದ್ದೀವಿ, ರೆಕಾರ್ಡ್ ಮಾಡ್ಕೊಂಡಿದ್ದೀವಿ. ಅದು ಎಲ್ಲಿಗೆ ಹೋಗಿ ತಲುಪೋದೇನೋದು ಗೊತ್ತಾಗದೆ. ಅಂದರೆ ಯಾರು ಕಳ್ತನ ಮಾಡವ್ರೆ, ಯಾರು ಕುಮ್ಮಕ್ಕದೆ, ಯಾರು ಇದು ಅನ್ನೋದನ್ನು ಅವ್ರು ಇನ್ನೂ ಪತ್ತೆ ಹಚ್ಕೊಟ್ಟಿಲ್ಲ ಸರ್. ಹಚ್ಕೊಡ್ತೀನಿ, ಕಾಲಾವಕಾಶ ಕೊಡಿ ಅಂತ ಹೇಳವ್ರೆ. ನಿತ್ಯ ಠಾಣೆಗೆ ಅಲೀತಾ ಇದ್ದೀನಿ, ಇನ್ನೂ ನ್ಯಾಯ ದೊರಕಿಲ್ಲ ಸರ್ ನನಗೆ. ಯಾವ ಊರಿಗೆ ತಲುಪೋದೇನೋ ಗೊತ್ತಾಗದೆ. ಟ್ರ್ಯಾಕ್ ಮಾಡಿದ್ದೀವಿ. ಯಾವ್ದೇ ಅಲ್ಲಿ ಯಾರು ಮಾಲೀಕತ್ವಕ್ಕೆ ಹೋಗೋದೇನೋ ಗೊತ್ತಿಲ್ಲ. ಇಲ್ಲಿ ಕಳವು ಮಾಡಿಸ್ತಾರೆ ಯಾರು, ಯಾರು ಕಳ್ತನ ಮಾಡಿರ್ಬೋದು ಅನ್ನೋದನ್ನು ನಾವು ಭೇದಿಸ್ಕೊಡಿ ಅಂತ ಹೇಳ್ಬಿಟ್ಟು ಪೊಲೀಸ್ ಠಾಣೆ ಮೆಟ್ಲೇರ್ತಿದ್ದೀನಿ. ಹೋಗಿರೋ ಸೊಪ್ಪು ಈಗ 9 ಲಕ್ಷ ರೂಪಾಯಿ ಸೊಪ್ಪು ಹೋಗೈತೆ ಸರ್. 25 ಕ್ವಿಂಟಾಲ್ಗೆ 300 ರೂಪಾಯಿ ಅವರೇಜ್ ಹಾಕ್ಕೊಂಡ್ರು ಹೈ ಗ್ರೇಡ್ ಸೊಪ್ಪಿಗೆ 320, 340ರವರೆಗೂ ಐತೆ ಮಾರ್ಕೆಟಿಗೆ 320 ರೂಪಾಯಿ ಹೋಯ್ತಾ ಇದೆ. ಅವ್ರು ಬಿಟ್ಟೋಗಿದ್ದು 4 ಬೇಲ್ ಬಿಟ್ಟು ಈಗ 320 ರೂಪಾಯಲ್ಲಿ ಹೋಯ್ತು. ಅವ್ರ ಹತ್ರ ಎಲ್ಲ ಹೊಗೆ ಸೊಪ್ಪು ಬೆಳೆಯೋಕ್ಕೆ, ಗೊಬ್ಬರಕ್ಕೆ, ಕಡ್ಡಿಗೆ, ದಾರಕ್ಕೆ ಎಲ್ಲ ಹೊಸ್ದಾಗಿ ಮಾಡಿದ್ದು. ಹಾಗಾಗಿ ಭಾರಿ ನಷ್ಟ ಆಗೋಯ್ತು ಸರ್ ನಾನು ನಂಬ್ಕೊಂಡು. ಈಗ ಕಾನೂನು ಮೊರೆ ಹೋಗಿದ್ದೀನಿ. ಕಾನೂನಿಂದಲೇ ನನಗೆ ಗೊತ್ತಾಗಬೇಕೇ ಹೊರತು ಬೇರೆ ರೀತಿ ಗೊತ್ತಾಗೋದಿಲ್ಲ. ಸರ್ಕಲ್ ಇನ್ಸ್ಪೆಕ್ಟ್ರ್ ಇರ್ಬೋದು, ಸಬ್ ಇನ್ಸ್ಪೆಕ್ಟ್ರಲ್ಲಿ ಮನವಿ ಮಾಡೋದೇನೆಂದರೆ, ಈಗ ಈಗಲೇ ಕಳ್ತನ ಆಗಿ ಕೈ ಸುಟ್ಕೊಂಡಿದ್ದೀನಿ. ಈ ಬಡ್ಡಿ ಸಾಲದವರು ಎಲ್ಲ ಹೊಡ್ತ ಹೊಡಿತಾವ್ರೆ, ನನ್ನ ಕೈಲಿ ಕೊಡೋಕ್ಕೂ ಕಾಸಿಲ್ಲ. ಆ ಕಾರಣದಿಂದವ ದಯಮಾಡಿ SP ಅವರು ಮತ್ತು ಸರ್ಕಲ್ ಇನ್ಸ್ಪೆಕ್ಟ್ರು ಸಾಹೇಬರು ದಯಮಾಡಿ ನನ್ನ ಕೇಸನ್ನು ಬೇಗ ಆದಷ್ಟು ಬೇಗ ಮುಕ್ತಿಗೊಳಿಸಿ ನನಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂಥೇಳಿ ಅವರಲ್ಲಿ ವಾಹಿನಿ ಮೂಲಕ ಮನವಿ ಮಾಡ್ತೀನಿ.